ಕಲಬುರಗಿ ಜಿಲ್ಲೆನಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಮೊನ್ನೆ ಶಾಪಾದ್ನಲ್ಲಾಯ್ತು, ವಾಡಿನಲ್ಲಾಯ್ತು, ಸೇಡಂನಲ್ಲಾಗಿದೆ. ಇವತ್ತು ಕಲಬುರಗಿನಲ್ಲಿ ಹಾಡಾಗಲೇ ಹನ್ನೆರಡರಿಂದ ಹನ್ನೆರಡು ಇಪ್ಪತ್ತೈದು. ಅಬ್ಬಾ, ಎಲ್ಲಪ್ಪ ಈ ಸಮಯ ನೋಡಿ, ಎಂತ ಸಮಯ. ಮಠ ಮಠ ಮಧ್ಯಾಹ್ನದಲ್ಲಿ ಒಂದು ಅಂಗಡಿಗೆ ನುಗ್ಗಿ ಎರಡ್ ಮೂರು ಕೆಜಿ ಚಿನ್ನ, ಬೆಳ್ಳಿ, ಬಂಗಾರದ ಆಭರಣಗಳನ್ನ ದೋಚ್ತಾರೆ ಅಂದ್ರೆ ಕಲಬುರಗಿಯಲ್ಲಿ ಎಷ್ಟು ಎಲ್ಲ ತೆರೆದಿಟ್ಟಿದ್ದಾರೆ, ಏನು ಹೆದರಿಕೆ ಇಲ್ಲ, ನಮ್ ಸರ್ಕಾರ ಇದೆ ಅಂತ ಕಳ್ಳರು ಭಾವಿಸಿದ್ದಾರೆ. ಇಲ್ಲಿ ಯಾರ್ಯಾರು ರೌಡಿಗಳಿದ್ದಾರೆ, ನಮ್ ಸರ್ಕಾರ ಇದೆ ಅಂತ ಭಾವಿಸಿದ್ದಾರೆ. ಯಾವ್ಯಾವ ಅನೈತಿಕ ಅನಾಚಾರದಲ್ಲಿ ಪಾಲ್ಗೊಳ್ಳೋರೆಲ್ಲ ನಮ್ ಸರ್ಕಾರ ಇದೆ, ನಮ್ ಸಚಿವರ ಬೆಂಬಲ ಇದೆ ಅಂತ ಹೇಳಿ ಹಾಡಾಗಲೇ ಈ ರೀತಿ ಮಾಡ್ತಾ ಇದ್ರೆ ಹೊಲ ಎದ್ದು ಬೇಲಿ ಮೈದಂಗೆ. ಅದಕ್ಕೆ ದಯವಿಟ್ಟು ಕಾನೂನು ಸುವ್ಯವಸ್ಥೆ ಹದಗೆ ಹದಗೆಡ್ದಂಗೆ ಅದನ್ನು ಕಾಪಾಡಬೇಕಾಗಿದೆ. ಗೃಹ ಸಚಿವರು ಎಲ್ಲಿದ್ದಾರೆ ನಮ್ಗೆ ಗೊತ್ತೇ ಇಲ್ಲ, ಒಂದಿನನೂ ಕಲಬುರಗಿಗೆ ಭೇಟಿ ಕೊಡ್ಲಿಲ್ಲ. ವಿಭಾಗೀಯ ಕೇಂದ್ರ ಇದು, ಇಲ್ಲಿ ಇಷ್ಟೆಲ್ಲ ನಡೀತಾ ಇದಾವೆ, ಕೊಲೆ, ಸುಲಿಗೆ, ಗಾಂಜಾ, ಅಫೀಮು, ದರೋಡೆ, ಎಲ್ಲಿದ್ದಾರೆ ಗೊತ್ತಿಲ್ಲ. ಮತ್ ನಮ್ ಸಚಿವರಂತೂ ಬಹಳ ಹೇಳ್ಬಿಡ್ತಾರೆ, ನಾವು ಕಲಬುರಗಿ ಹಂಗ್ ಮಾಡಿದ್ವಿ, ಹಿಂಗ್ ಮಾಡಿದ್ವಿ. ಪಾಪ ಮೊನ್ನೆ ನಾವು ಅಭಿನಂದಿಸ್ಬೇಕು, ಅವರಿಗೆ ಸಮಯ ಸಿಕ್ಕಿದೆ. ನಮ್ಮ ಪ್ರಧಾನ ಮಂತ್ರಿಗಳ ಮನ್ ಕಿ ಬಾತ್ ಅನ್ನು ಕೇಳಿದ್ದಾರೆ. ಕಲಬುರಗಿ ರೊಟ್ಟಿ ಬಗ್ಗೆ ಪ್ರಧಾನ ಮಂತ್ರಿಗಳು ಮಾತಾಡಿದ್ರ ಬಗ್ಗೆ ನಾವೇ ಎಲ್ಲ ಮಾಡ್ಬಿಟ್ಟಿದೀವಿ ಅನ್ನೋ ರೀತಿನಲ್ಲಿ ಹೆಮ್ಮೆ ವ್ಯಕ್ತಪಡಿಸಿದ್ದಾರೆ. ಓಕೆ, ನಿಮ್ಮ ಹೆಮ್ಮೆಗೆ ನಮ್ ಸ್ವಾಗತ ಇದೆ. ಇದಕ್ಕೂ ಕೂಡ ಹೆಮ್ಮೆ ಪಡ್ಬೇಕಾದ ನಮ್ಮ ಸಚಿವರ ಹೆಮ್ಮೆ ಪಡ್ಬೇಕಾಯ್ತು. ಕಲೆ, ಸಲುಗೆ, ದರೋಡೆ, ಭ್ರಷ್ಟಾಚಾರ. ಇಲ್ಲೇ ಪಕ್ಕದ ಜಿಲ್ಲೆ ಯಾದಗಿರಿ, ಅತಿ ಹೆಚ್ಚು ಬಾರಿ ನಿಮ್ ತಂದೆಯವರು ಅಲ್ಲಿನ ಶಾಸಕರಾಗಿ ಗೆದ್ದಿದ್ದಾರೆ. ಅಲ್ಲಿ ಇವತ್ತು ಒಬ್ಬ ಅಧಿಕಾರಿ ಅಪಾಯಿಂಟ್ ಆಗಿ ಅಪಾಯಿಂಟ್ಮೆಂಟ್ ಲೆಟರ್ ತಗೊಂಡು ಹನ್ನೆರಡು ದಿನ ಆದ್ರೆ ಜಾಯ್ನಿಂಗ್ ಅದಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಇದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು? ಉತ್ತರಿಸ್ಬೇಕು ಅಂತ ಹೇಳಿ ನಾನು ಈ ಸಂದರ್ಭ.